ಕಾಂಗ್ರೆಸ್ ಬೇಜವಾಬ್ದಾರಿ ಸರ್ಕಾರ ಅತ್ಯಂತ ನಿರ್ಲಕ್ಷ್ಯದಿಂದಾಗಿ 11 ಕುಟುಂಬಗಳು ಬೀದಿಪಾಲಾಗಿವೆ. ಈ ಸರ್ಕಾರದ ಅವಧಿಯಲ್ಲಿ ಹಲವಾರು ಘಟನೆಗಳು ನಡೆದಿವೆ. ಇಂತಹ ದುರ್ಘಟನೆಗೆ ಒಂದು ಕೆಟ್ಟದಾದ ಕಪ್ಪು ಚುಕ್ಕೆಗೆ ಸಿಎಂ ಸಿದ್ದರಾಮಯ್ಯ ಸರ್ಕಾರ ಕಾರಣವಾಗಿದೆ. ಸರ್ಕಾರವೇ ಹೊಣೆ ಹೊರಬೇಕು. ಆರ್ಸಿಬಿ ತಂಡಕ್ಕೆ ಅಪಾರ ಪ್ರಮಾಣದ ಜನ ಬೆಂಬಲ ಇದೆ. ಇದರ ಸಿಂಪತಿ ಪಡೆಯಲು ಕಾಂಗ್ರೆಸ್ ಮುಂದಾಗಿದೆ. ಅಧಿಕಾರಿಗಳು ಬೇಡ ಎಂದರೂ ಸಭೆಯನ್ನು ಮಾಡಿ 11 ಕುಟುಂಬ ಬೀದಿಗೆ ತಂದ ಅಪಕೀರ್ತಿ ಸರ್ಕಾರಕ್ಕೆ ಸಲ್ಲುತ್ತದೆ. ನಿವೃತ್ತ ನ್ಯಾಯಾಧೀಶರಿಂದ ತನಿಖೆ ಮಾಡಬೇಕು ಎಂದು ಒತ್ತಾಯ. ಅಥವಾ ಸಿಟ್ಟಿಂಗ್ ಜಡ್ಜ್ಗೆ ತನಿಖೆ ಮಾಡಲು ಕಾನೂನಿನಲ್ಲಿ ಅವಕಾಶ ಇದ್ರೆ ನ್ಯಾಯಾಂಗ ತನಿಖೆ ಕೊಡಬೇಕು, ಇಲ್ಲವೇ ಸಿಬಿಐ ತನಿಖೆ ಕೊಡಬೇಕೆಂದು ಸಿಸಿ ಪಾಟೀಲ ಒತ್ತಾಯಿಸಿದರು. ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಈ ಕುರಿತು ಮಾತನಾಡಿದರು. ಸುದ್ದಿಗೋಷ್ಠಿಯಲ್ಲಿ ರಾಘವೇಂದ್ರ ಯಳವತ್ತಿ, ವಿನಾಯಕ ಮಾನ್ವಿ, ಉಷಾ ದಾಸರ, ವಿಜಯಲಕ್ಷ್ಮಿ ಮಾನ್ವಿ, ಎಂಎಸ್ ಕರಿಗೌಡರ ಮುಂತಾದವರು ಉಪಸ್ಥಿತರಿದ್ದರು.
ಒಂದು ಬೇಜವಾಬ್ದಾರಿ ಸರ್ಕಾರ ಯಾವ ರೀತಿ ನಡ್ಕೊಳ್ಳೋಕೆ ಸಾಧ್ಯ ಅನ್ನೋದಕ್ಕೆ ಹಿಂದೆ ಹಲವಾರು ಘಟನೆಗಳಾಗ್ಯಾವ ಈ ಸರ್ಕಾರದೊಳಗೆ. ನಿನ್ನೆಯ ಘಟನೆ ಗುಡಿಗೆ ಬಂಗಾರದ ಕಳಸಿಟ್ಟಂಗಂತ ನಾವು ಹೇಳ್ತೇವಲ್ಲ, ಹಾಗೆ ದುರ್ಘಟನೆಗೆ ಒಂದು ಕೆಟ್ಟದಾದಂಥ ಕಪ್ಪು ಚುಕ್ಕಿಗೆ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ನೇತೃತ್ವದ ಸರ್ಕಾರ ಕಾರಣೀಭೂತ ಆಯಿತು ಅನ್ನುವಂಥ ಮಾತನ್ನು ಹೇಳಬೇಕಾಗ್ತದೆ. ಅತ್ಯಂತ ನಿರ್ಲಕ್ಷ್ಯತನದಿಂದ ವರ್ತಿಸಿದಂಥ ಸರ್ಕಾರ. ಅಮಾಯಕ 11 ಜನ ಯುವಕ ಯುವತಿಯರು ಸತ್ತವರೆಲ್ಲರೂ 18ರಿಂದ 30 ವರ್ಷದೊಳಗಿನವರು ಇದ್ದಾರೆ ಬಹುತೇಕ. 11 ಕುಟುಂಬಗಳು ಇವತ್ತು ಅಕ್ಷರಶಃ ಬೀದಿ ಪಾಲಾದವು. ಇದಕ್ಕೆ ಸರ್ಕಾರ ಹೊಣೆ ಹೊರಬೇಕು ಅನ್ನುವಂಥ ಮಾತನ್ನು ಹೇಳ್ತಾ, ಅಹಮದಾಬಾದ್ ಬಿಡುವಷ್ಟರ ಹೊತ್ತಿಗೆ ಸರ್ಕಾರ ಇಲ್ಲೊಂದು ಅವರಿಗೆ ಅಭಿನಂದನಾ ಸಮಾರಂಭ ಮಾಡಬೇಕನ್ನುವಂಥ ನಿರ್ಣಯಕ್ಕೆ ಬಂತು. RCB ಚೆನ್ನಾಗಿ ಆಡಿ ಗೆದ್ದಿದೆ. ಆದರೆ RCBಗೆ, ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಟೀಮಿಗೆ ಕರ್ನಾಟಕದಲ್ಲಿ ಅಪಾರವಾದಂಥ ಒಂದು ಜನಬೆಂಬಲ ಇದೆ. ಒಂದು ಬೆಂಗಳೂರು ಟೀಮ್ ಅನ್ನುವ ಕಾರಣಕ್ಕೆ ಒಂದು, ಎರಡನೇದ್ದು ಇದರಲ್ಲಿ ವಿರಾಟ್ ಕೊಹ್ಲಿ ಒಬ್ಬ ಪ್ರಮುಖ ಆಟಗಾರ ಅನ್ನೋದು, ಆ ಕಾರಣಕ್ಕೆ ಅಪಾರವಾದಂಥ ಜನಬೆಂಬಲ ಇದೆ. ಆ ಜನಬೆಂಬಲದ ಸಿಂಪತಿಯನ್ನು ತೆಗೆದುಕೊಳ್ಳಾಕ ನಿರ್ಲಕ್ಷ್ಯತನದಿಂದ ಅಧಿಕಾರಿಗಳು ಬೇಡ ಅಂತ ಹೇಳಿದರೂ ಕೂಡ ಈ ಸಭೆಯನ್ನು ಮಾಡಿ 11 ಕುಟುಂಬಗಳನ್ನು ಬೀದಿ ಪಾಲಿಗೆ ತಂದಂಥ ಕೀರ್ತಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ಸರ್ಕಾರಕ್ಕೆ ಹೊಕ್ಕೈತಿ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಒಬ್ಬ ನಿವೃತ್ತ ನ್ಯಾಯಾಧೀಶರಿಂದ ತನಿಖೆ ಆಗಬೇಕು. ಸಿಟ್ಟಿಂಗ್ ಜಡ್ಜಿನಿಂದ ತನಿಖೆ ಮಾಡೋಕ್ಕೆ ಬರ್ತೈತೆ ಇಲ್ಲೋ ನನಗೆ ಗುರ್ತಿಲ್ಲ. ಆಕಸ್ಮಿಕ ಸಿಟ್ಟಿಂಗ್ ನ್ಯಾಯಾಧೀಶರಿಂದ, ಗೌರವಾನ್ವಿತ ನ್ಯಾಯಾಧೀಶರಿಂದ ತನಿಖೆ ಮಾಡೋಕ್ಕೆ ಕಾನೂನೊಳಗೆ ಅವಕಾಶ ಇದ್ದರೆ ನ್ಯಾಯಾಂಗ ತನಿಖೆ ಕೊಡಬೇಕು, ಇಲ್ಲ CBI ತನಿಖೆಗೆ ಈ ಘಟನೆಯನ್ನು ಕೊಡಬೇಕು. ಮತ್ತು RCB ಸತ್ತಂಥ ಕುಟುಂಬಗಳಿಗೆ 50 ಲಕ್ಷ ರೂಪಾಯಿ, ಒಬ್ಬೊಬ್ಬರಿಗೆ 50 ಲಕ್ಷ ರೂಪಾಯಿ ಪರಿಹಾರವನ್ನು ಘೋಷಿಸಬೇಕು. ಸಾಕಷ್ಟು ದುಡ್ಡು ಬರ್ತೈತೆ ಅವ್ರಿಗೆ. ನಿಮ್ಮನ್ನು ನೋಡಕ್ಕೆ ಬಂದು, ನಿಮಗೆ ಜಯಕಾರ ಅನ್ನಕ್ಕೆ ಬಂದು, ವಿರಾಟ್ ಕೊಹ್ಲಿ ಜೈ ಅನ್ನಕ್ಕೆ ಬಂದು, ಕಪ್ಪು ನಮ್ಮದೇ ಅಂದು, ಕಪ್ಪು ನಮ್ಮದೇ ಅಂದು ಗಂಟ್ಲ ಹರ್ಕೊಂಡು ಪ್ರಾಣ ಕಳ್ಕೊಂಡವ್ರಿಗೆ ನೀವು ಸುಮ್ಮನೆ ನಿಮ್ಮ ಊರಿಗೆ ಹೋಗಿ ನೀವು ಸೇರಿದ್ರೆ ಜನ ನಿಮ್ಮನ್ನು ಮೆಚ್ಚೋದಿಲ್ಲ. RCB ತಂಡದ ಎಲ್ಲರೂ ಪ್ರಮುಖ 11 ಆಟಗಾರರು ಏನಿದ್ದೀರಿ, 50-50 ಲಕ್ಷ ರೂಪಾಯಿಗಳನ್ನು ಸತ್ತಂಥ ಕುಟುಂಬಗಳಿಗೆ ಕೊಡಬೇಕಂತೇಳಿ ನಾನು ಮನವಿ ಮಾಡ್ತೀನಿ. ಕಾರ್ಯಕ್ರಮ ಮಾಡೋದ್ರ ಅಗತ್ಯನೇ ಇದ್ದಿಲ್ಲ. ಇದೇನು ಒಂದು ದೇಶಕ್ಕಾಗಿ, ದೇಶದ ಪರವಾಗಿ ಹೋರಾಡಿದಂಥ ವ್ಯಕ್ತಿಗಳ ಟೀಮ್ ಅಲ್ಲ. IPL ಆಡಿದವರು ದೇಶಕ್ಕಾಗಿ ಆಡಿದ್ರಲ್ಲ. ಯಾರ್ಯಾರೋ ಬಂಡವಾಳಶಾಹಿಗಳು ಟೆಂಡರ್ ಮುಖಾಂತರ, ಆಕ್ಷನ್ ಮುಖಾಂತರ ಅವ್ರನ್ನ ಖರೀದಿ ತೊಗೊತಾರೆ. ವಿರಾಟ್ ಕೊಹ್ಲಿಗೆ 5 ಲಕ್ಷ, 5 ಕೋಟಿ, 6 ಕೋಟಿ, ಅದು ಅಲ್ಲ, ಒಟ್ಟು ಅಂಕಿ ವ್ಯವಸಾಯ ಎಕ್ಸಾಕ್ಟ್ ಅಲ್ಲ, ಹಿಂಗೆ ಅವ್ರ ಲಾಭ.
18 ಕೋಟಿ, 18 ಕೋಟಿ.
ಇಷ್ಟೆಲ್ಲ ದುರಂತ ಆಗಿ 11 ಮಂದಿ ಸತ್ರು, ಒಬ್ಬ ಆಟಗಾರರ ವಿಷಾದ ವ್ಯಕ್ತಪಡಿಸ್ಯಾರ. ಇವರ ವರ್ತನೆಯಿಂದ ಕ್ರಿಕೆಟ್ ಮೇಲಿನ ಅಭಿಮಾನ ಕಡಿಮೆ ಆಗ್ಬೋದು ಅನ್ನುವಂಥ ಭಾವನೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ತಾರೆ, ಅಧಿಕಾರಿಗಳ ಬೇಡ ಅಂತ ಹೇಳಿಲ್ಲ, ಮಾಡಬೇಡ ಅಂತ ಹೇಳಿಲ್ಲ ನಮಗೆ. ಹಂಗಾರೆ ಯಾರು ಜವಾಬ್ದಾರಿ? ಈ ತಪ್ಪನ್ನು, ಈ ನ್ಯೂನತೆಯನ್ನು ಯಾರು ಕೊಳ್ಳಿ ಕಟ್ತೀರಿ? ಅಧಿಕಾರಿಗಳೇ ಬೇಡ ಅಂದಿಲ್ಲ ಅಂದರೆ ಯಾವ ಒಂದು ಜವಾಬ್ದಾರಿ ತೊಗೋಬೇಕಿತ್ತ? ಅಧಿಕಾರಿ ಸಸ್ಪೆಂಡ್ ಮಾಡಿರಿ ಇಮಿಡಿಯೇಟ್. ಇಲ್ಲ ನೀವೇ, ನಿಮಗೆ ಯಾವ ಈ ಸಲಹೆ ಕೊಟ್ಟ? ಸನ್ಮಾನ್ಯ ಮುಖ್ಯಮಂತ್ರಿಗಳೇ, ನಿಮ್ಮ ಒಳ್ಳೇದಕ್ಕೆ ನಾನು ಹೇಳ್ತೇನೆ, ನಿಮಗೆ ಯಾವ ಸಲಹೆ ಕೊಟ್ಟಲ್ಲ ಇದನ್ನ ಹಿಂಗೆ ಮಾಡ್ಬೇಕಂತ, ಮೊದಲು ನಿಮ್ಮಿಂದ ಅವನು ದೂರ ಇಡ್ರಿ. ಪಲ್ಗಾಂವ್ದಾಗ ಆದಾಗ ಏನು ಮಾತಾಡಿದ್ರಿ ಸಿದ್ದರಾಮಯ್ಯನವರು? ಭದ್ರತಾ ವೈಫಲ್ಯ ಅಂತ ಹೇಳಿದ್ರಿ. ಕೇಂದ್ರ ಸರ್ಕಾರ ಒಪ್ಕೊಂತಿ, ಇದ್ರ ವೈಫಲ್ಯನ ಯಾರು ತಲೆ ಕಟ್ತೀರಿ ಅನ್ನುವಂಥ ಮಾತನ್ನು ಸ್ಪಷ್ಟಪಡಿಸ್ಬೇಕು ಅನ್ನುವಂಥ ಮಾತನ್ನು ಕೇವಲ 10 ಲಕ್ಷ ರೂಪಾಯಿ ಕೊಟ್ಟು, 15 ಲಕ್ಷ ರೂಪಾಯಿ ಕೊಟ್ಟು ಇರಲಿ, ಕೊಟ್ಟಿದ್ದಕ್ಕೆ ಅಭಿನಂದನೆಗಳನ್ನು ಹೇಳ್ತೇನೆ. ಆದರೆ ಅದರಿಂದ ಜೀವ ಹೊಳ್ಳೆ ಬರೋದಿಲ್ಲ ಅನ್ನುವಂಥ ಮಾತನ್ನು ಹೇಳ್ತಾ, ಒಂದು ಸಣ್ಣ ಕಾರ್ಯಕ್ರಮಕ್ಕೆ ಬಂದೋಬಸ್ತ್ ಮಾಡಲಾರ್ದಂಥ ವಿಫಲತೆ ನಮ್ಮ ಪೊಲೀಸರಿಗಿತ್ತ. ಅಲ್ಲು ಅರ್ಜುನ್ ಸಿನಿಮಾ ನೋಡಕ್ಕೆ ಬಂದಾಗ ಒಬ್ಬ ಸತ್ತಿದ್ದಕ್ಕೆ ಜೈಲಿಗೆ ಹಾಕಿದ್ರಿ. ಈಗ 11 ಮಂದಿ ಸತ್ತಾಗ ಯಾರನ್ನ ಜೈಲಿಗೆ ಹಾಕ್ತಿರಪ್ಪ? ಅಲ್ಲಿ ನಿಮ್ಮದೇ ಸರ್ಕಾರ ಅಲ್ಲ. ಸ್ವತಃ DK Shivakumar ಹೋಗಿ ಹರೀಶ್ ಎಲ್ಲ ರೊಕ್ಕ ಕೊಟ್ಟು ಎಲ್ಲ ಕೊಟ್ಟು ಹರೀಶ್ ಬಂದ್ರಲ್ಲ.
ಒಂದು ಸಿನಿಮಾದಾಗ ಒಬ್ಬ ತೀರ್ಕೊಂಡಿದ್ದಕ್ಕೆ ಆ ರೀತಿ ಮಾಡಿದ್ರಿ, ಮತ್ತು ಇಲ್ಲಿ 11 ಮಂದಿ ಸತ್ತಾಗ ಹೆಂಗೆ ಅನ್ನೋದನ್ನು ನೀವು ವಿಚಾರ ಮಾಡ್ಬೇಕಂತ ಹೇಳ್ತೇನೆ. ರಾಜಕೀಯ ಲಾಭಕ್ಕಾಗಿ ಮಾಡೋಕ್ಕೆ ಹೋಗಿ 11 ಜನರ ಪ್ರಾಣವನ್ನು ತೆಗೆದುಕೊಂಡಂಥ ನಿಮ್ಮ ಈ ರೀತಿಗೆ ಭಾರತೀಯ ಜನತಾ ಪಕ್ಷ ಖಂಡುತುಂಡವಾಗಿ ಖಂಡಿಸ್ತೈತಿ ಅನ್ನುವಂಥ ಮಾತನ್ನು ಹೇಳ್ತಾ, ಎಲ್ಲ ರಂಗಗಳಲ್ಲಿಯೂ ಸರ್ಕಾರ ವಿಫಲ ಆದ ಹಿನ್ನೆಲೆಯಲ್ಲಿ RCBಯ ಅಪಾರ ಅಭಿಮಾನಿಗಳ ಜನಮನವನ್ನು ಗೆಲ್ಲಲಿಕ್ಕೆ ಅವರಿಗೆ ಹಮ್ಮಿಕೊಂಡಂಥ ಸತ್ಕಾರ ಸಮಾರಂಭ ಇದು. ಇದೇನು ದೇಶ ಪ್ರೇಮದಲ್ಲ, ರಾಜ್ಯದ ಟೀಮೂ ಅಲ್ಲ, ರಾಜ್ಯದ ಹೆಸರೈತೆ ಅಷ್ಟ, ರಾಯಲ್ ಚಾಲೆಂಜರ್ಸ್ ಬೆಂಗಳೂರು.